ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಪುರಸಭಾಧ್ಯಕ್ಷ ಸಿಎನ್ ಮೋಹನ್ ರಿಂದ 2025-26ನೇ ಸಾಲಿನ ಬಜೆಟ್ ಮಂಡನೆ. ವಿವಿಧ ಮೂಲಗಳ ಆದಾಯ, ಖರ್ಚು ವೆಚ್ಚಗಳನ್ನು ಸರಿದೂಗಿಸಿ ಪ್ರಸಕ್ತ ವರ್ಷಕ್ಕೆ 52 ಲಕ್ಷ ರುಗಳ ಉಳಿತಾಯ ಬಜೆಟ್ ಅನ್ನು ಮಂಡಿಸಿ ಶಾಸಕರಿಂದ ಪ್ರಶಂಸೆ ಪಡೆದ ಅಧ್ಯಕ್ಷ ಮೋಹನ್. ಪುರಸಭೆಗೆ ಆದಾಯ ಕ್ರೋಢೀಕರಣಕ್ಕೆ ಆದ್ಯತೆ ನೀಡುವಂತೆ ಸಲಹೆ ನೀಡಿದ ಶಾಸಕರು. ಶಾಸಕ ಎಚ್.ಡಿ. ರೇವಣ್ಣನವರಿಂದ ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ಅಭಿವೃದ್ಧಿ ಕುರಿತಾಗಿ ತಾಲೂಕು ಪಂಚಾಯಿತಿಗಳಲ್ಲಿ ಅಧಿಕಾರಿಗಳ ಸಭೆ. ಸಮರ್ಪಕವಾಗಿ ಕೆಲಸ ನಿರ್ವಹಿಸದ ಅಧಿಕಾರಿಗಳ ವಿರುದ್ಧ ಗರಂ ಆದ ರೇವಣ್ಣನವರು. ರಾಜಕೀಯ ದ್ವೇಷಕ್ಕೆ ಡಿವೈಎಸ್ಪಿ ಮೇಲೆ ಹರಿಹಾಯ್ದ ರೇವಣ್ಣನವರು. ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟದಡಿ ಜಿಲ್ಲೆ ಮತ್ತು ಚನ್ನರಾಯಪಟ್ಟಣ ತಾಲೂಕು ಘಟಕದ ವತಿಯಿಂದ ರಾಜ್ಯದಲ್ಲೇ ಪ್ರಥಮ ಪತ್ರಿಕಾ ವಿತರಕರ ಜಿಲ್ಲಾ ಸಮ್ಮೇಳನ ಮಾರ್ಚ್ 2ರಂದು ಪಟ್ಟಣದ ನವೋದಯ ವಿದ್ಯಾಸಂಸ್ಥೆ ಆವರಣದಲ್ಲಿ ಸಕಲ ಸಿದ್ಧತೆ. ವಾರ್ತೆಗಳ ವಿವರ. ಪುರಸಭೆಯ 2025-26ನೇ ಸಾಲಿಗೆ ಪುರಸಭಾಧ್ಯಕ್ಷರಾದ ಸಿಎನ್ ಮೋಹನ್ ರವರು ಪುರಸಭೆಯ ಆಯವ್ಯಯವನ್ನು ಶನಿವಾರ ಮಂಡನೆ ಮಾಡಿದರು. ಅಳೆದು ತೂಗಿ ಪ್ರಸಕ್ತ ವರ್ಷಕ್ಕೆ ಅವರು 41,59,000 ರುಗಳ ಉಳಿತಾಯ ಖಾತೆಯನ್ನು ಮಂಡನೆ ಮಾಡಿದರು. ಪಟ್ಟಣದ ಪುರಸಭೆ ಸಭಾಂಗಣದಲ್ಲಿ ನಡೆದ ಬಜೆಟ್ ಮಂಡನೆ ಸಭೆಯಲ್ಲಿ ಪಟ್ಟಣದ ಅಭಿವೃದ್ಧಿಗೆ ಅವಶ್ಯವಿರುವ ಹಣಕಾಸಿನ ಕ್ರೋಢೀಕರಣ ಮತ್ತು ಖರ್ಚಿನ ಕುರಿತಾಗಿ ಸಭೆಯಲ್ಲಿ ಸುದೀರ್ಘ ಚರ್ಚೆಯ ನಂತರ ಅವರು ಮಾತನಾಡಿ, ಪುರಸಭೆ ವ್ಯಾಪ್ತಿಯ ಎಲ್ಲ ವಾರ್ಡ್ಗಳ ಸರ್ವತೋಮುಖ ಅಭಿವೃದ್ಧಿ ದೃಷ್ಟಿಯಿಂದ ಆಯವ್ಯಯ ಮಂಡಿಸಲಾಗಿದೆ. ಪಟ್ಟಣದ ಸರ್ವತೋಮುಖ ಬೆಳವಣಿಗೆಗೆ ಕೈಗೊಳ್ಳಬೇಕಾದ ಯೋಜನೆಗಳ ಕುರಿತು ಚರ್ಚೆ ನಡೆಸಲಾಗಿದೆ ಎಂದರು. ದಿನದಿಂದ ದಿನಕ್ಕೆ ಬೆಳವಣಿಗೆ ಹೊಂದುತ್ತಿರುವ ನೂತನ ಬಡಾವಣೆಗಳು ಸೇರಿದಂತೆ ಎಲ್ಲ ಬಡಾವಣೆಗಳಿಗೂ ಮೂಲಸೌಕರ್ಯ ಕಲ್ಪಿಸಲು ವಿಶೇಷ ಅನುದಾನವನ್ನು ಮೀಸಲಿಡಲು ಹಾಗೂ ಪುರಸಭೆಯ ಆದಾಯ ಹೆಚ್ಚಳಕ್ಕೆ ಕ್ರಮ ಕೈಗೊಳ್ಳಲು ನಿರ್ಧರಿಸಲಾಗಿದೆ. ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಪಾದಚಾರಿಗಳ ಅನುಕೂಲಕ್ಕೆ ಪಾದಚಾರಿ ಮಾರ್ಗ ನಿರ್ಮಾಣ, ಮಾರ್ಕೆಟ್ ಅಭಿವೃದ್ಧಿ ಸೇರಿದಂತೆ ಫುಟ್ಪಾತ್ ವ್ಯಾಪಾರಿಗಳ ತೆರವು ಸೇರಿದಂತೆ ಹತ್ತಾರು ಕಾರ್ಯಕ್ರಮಗಳ ಅನುಷ್ಠಾನಕ್ಕೆ ಸಭೆಯಲ್ಲಿ ಸಮ್ಮತಿ ಪಡೆಯಲಾಗಿದೆ ಎಂದರು. ಎಸ್ಎಫ್ಸಿ 15ನೇ ಹಣಕಾಸು, ಶಾಸಕರ ಸ್ಥಳೀಯ ಪ್ರದೇಶಾಭಿವೃದ್ಧಿ, ಸ್ವಚ್ಛ ಭಾರತ್ ಅನುದಾನ, ಡಿನೆಲ್ಮ್ ಯೋಜನೆ, ಪೌರಕಾರ್ಮಿಕರ ಗೃಹಭಾಗ್ಯ ಯೋಜನೆ ಅನುದಾನ, ತೆರಿಗೆ ಇನ್ನಿತರ ಮೂಲಗಳಿಂದ 18 ಕೋಟಿ 22 ಲಕ್ಷ ರುಗಳ ಅನುದಾನವನ್ನು ನಿರೀಕ್ಷಿಸಲಾಗಿದೆ. ಅದೇ ರೀತಿ ಕಚೇರಿ ನಿರ್ಮಾಣ ಕಾಮಗಾರಿ, ಕಚೇರಿ ಪೀಠೋಪಕರಣ, ವಾಣಿಜ್ಯ ಮಳಿಗೆ ಕಾಮಗಾರಿ, ರಸ್ತೆ, ಚರಂಡಿ ಅಭಿವೃದ್ಧಿ, ಸಂಚಾರಿ ಬೀದಿ ದೀಪ ಅಳವಡಿಕೆ, ಮಳೆ ನೀರಿನ ಚರಂಡಿ, ಘನತ್ಯಾಜ್ಯ ನಿರ್ವಹಣೆ, ಕಟ್ಟಡ ಕಾಮಗಾರಿ, ನೀರು ಸರಬರಾಜು ಅಭಿವೃದ್ಧಿ ಕಾಮಗಾರಿ, ಒಳಚರಂಡಿ ಅಭಿವೃದ್ಧಿ ಕಾಮಗಾರಿ, ಪರಿಶಿಷ್ಟ ಜಾತಿ, ಪಂಗಡ, ಹಿಂದುಳಿದ ವರ್ಗ, ಅಂಗವಿಕಲರ ಅಭಿವೃದ್ಧಿ, ಸಿಬ್ಬಂದಿ ವೇತನ, ಕೌನ್ಸಿಲ್ ಸದಸ್ಯರ ಗೌರವಧನ, ಪ್ರಯಾಣ ಭತ್ಯೆ ಸೇರಿದಂತೆ ಇನ್ನಿತರ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳಿಗಾಗಿ 12 ಕೋಟಿ 7 ಲಕ್ಷ ರುಗಳ ಖರ್ಚನ್ನು ಅಂದಾಜಿಸಲಾಗಿದೆ ಎಂದರು.
ಪುರಸಭೆಯ ಸ್ವಂತ ಮೂಲಗಳಿಂದ ಆದಾಯ 9 ಕೋಟಿ 56 ಲಕ್ಷ ರು ಸೇರಿದಂತೆ ಒಟ್ಟಾರೆ 39 ಕೋಟಿ 85 ಲಕ್ಷ ರುಗಳ ಆದಾಯ ನಿರೀಕ್ಷೆಯೊಂದಿಗೆ ವಿವಿಧ ಪಾವತಿಗಳಿಗಾಗಿ 40 ಕೋಟಿ 75 ಲಕ್ಷ ರುಗಳನ್ನು ವ್ಯಯಿಸಲಾಗಿದೆ ಎಂದರು. ಪುರಸಭೆಯ ಮೂಲ ಸರ್ಕಾರದ ವಿವಿಧ ಮೂಲಗಳಿಂದ ಒಟ್ಟಾರೆಯಾಗಿ ಪುರಸಭೆಗೆ 57 ಕೋಟಿ 39 ಲಕ್ಷದ 59 ಸಾವಿರ ರುಗಳ ಆದಾಯವನ್ನು ನಿರೀಕ್ಷಿಸಿದ್ದು, ಈ ಪೈಕಿ 56 ಕೋಟಿ 98 ಲಕ್ಷ ರುಗಳ ಖರ್ಚಿನೊಂದಿಗೆ 41 ಲಕ್ಷದ 59 ಸಾವಿರ ರುಗಳ ಉಳಿತಾಯ ಬಜೆಟ್ ಮಂಡನೆ ಮಾಡಲಾಗಿದೆ ಎಂದರು. ಬಜೆಟ್ ಮಂಡನೆ ಸಭೆಯಲ್ಲಿ ಹಾಜರಿದ್ದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಮಾತನಾಡಿ, ಪುರಸಭಾಧ್ಯಕ್ಷರು ಉತ್ತಮವಾದ ಬಜೆಟ್ ಮಂಡನೆ ಮಾಡಿದ್ದು, ಕೆಲ ಸದಸ್ಯರ ಸಲಹೆಯಂತೆ ಪಟ್ಟಣದಲ್ಲಿನ ರಸ್ತೆ, ಚರಂಡಿ ನಿರ್ಮಾಣಕ್ಕೆ ಹೆಚ್ಚಿನ ಅನುದಾನ ಒದಗಿಸುವಂತೆ ಮತ್ತು ಸದಸ್ಯರಾದ ಪ್ರಕಾಶ್ ನೀಡಿದ ಸಲಹೆಯಂತೆ ಪುರಸಭಾ ಆಸ್ತಿಗಳನ್ನು ಸಂರಕ್ಷಿಸುವ ಸಲುವಾಗಿ ಅನುದಾನವನ್ನು ಮೀಸಲಿಟ್ಟು ಕಾರ್ಯೋನ್ಮುಖರಾಗಬೇಕೆಂದರು. ಭಿಕ್ಷುಕರ ಕರವನ್ನ ಸರ್ಕಾರಕ್ಕೆ ಪಾವತಿ ಮಾಡುವ ಬದಲಾಗಿ ಸ್ಥಳೀಯವಾಗಿರುವ ಭಿಕ್ಷುಕರನ್ನ ಗುರುತಿಸಿ ಅವರನ್ನ ಮುಖ್ಯವಾಹಿನಿಗೆ ತರುವ ನಿಟ್ಟಿನಲ್ಲಿ ಕೆಲಸವಾಗಬೇಕೆಂದರು. ಇನ್ನುಳಿದಂತೆ ಪುರಸಭಾ ಸದಸ್ಯರಾದ ಪ್ರಕಾಶ್ ರವರು ಪಟ್ಟಣ ವ್ಯಾಪ್ತಿಯಲ್ಲಿನ ಪಿಎಲ್ಡಿ ಬ್ಯಾಂಕ್ ಪಕ್ಕದ ವಾಣಿಜ್ಯ ಸಂಕೀರ್ಣವನ್ನು ತೆರವುಗೊಳಿಸಿ ಮಳಿಗೆಯನ್ನ ನಿರ್ಮಾಣ ಮಾಡಿ ಪುರಸಭೆಗೆ ಆದಾಯ ಹೆಚ್ಚಿಸಿಕೊಳ್ಳುವಲ್ಲಿ ಹಣ ಮೀಸಲಿಡಬೇಕು. ಮಾರುಕಟ್ಟೆಯೊಳಗೆ ನಿರ್ಮಾಣ ಮಾಡಲಾಗಿರುವ ಪ್ರಾಂಗಣವನ್ನು ಹರಾಜು ನಡೆಸಿ ಆದಾಯ ತರುವ ಕೆಲಸವಾಗಬೇಕೆಂದರು. ಸಭೆಯಲ್ಲಿ ಶಾಸಕರಾದ ಸಿಎನ್ ಬಾಲಕೃಷ್ಣರವರು, ಉಪಾಧ್ಯಕ್ಷೆ ರಾಣಿ ಕೃಷ್ಣ, ಸ್ಥಾಯಿ ಸಮಿತಿಯ ಅಧ್ಯಕ್ಷ ಸುರೇಶ್, ಮುಖ್ಯಾಧಿಕಾರಿ ಆರ್ ಯತೀಶ್ ಕುಮಾರ್ ಹಾಗೂ ಸಿಬ್ಬಂದಿ ವರ್ಗ ಹಾಜರಿದ್ದರು.
ಈ 6.5 ಕೋಟಿ ನಮ್ಮ ಪುರಸಭೆ ನೀವು ಕಲೆಕ್ಟ್ ಮಾಡಿರ್ತಕ್ಕಂಥ ಹಣ ಪುರಸಭೆ ಹುಟ್ಟಿದಾಗಲಿಂದನೂ ಕೂಡ ಅಂತ ಒಂದು ಸಾಧನೆ ಆಗಿರಲಿಲ್ಲ.
ಚೇರ್ ಕಿತ್ಕೊಳ್ಳಕ್ಕೆ ಬರುತ್ತೆ.
ಎಷ್ಟೇ ದುಡ್ಡು 6.5 ಕೋಟಿ ದುಡ್ಡಿದೆ ಅಂದರೆ ನಿಮ್ಮೆಲ್ಲರ ಸಹಕಾರ. ನಾನೇನು ಪರ್ಟಿಕ್ಯುಲರ್ ಆಗಿ ಏನು ಇದನ್ನಲ್ಲ, ಎಲ್ಲ ಆಯಾ ಕಾಲಘಟ್ಟಗಳಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಇರ್ಬೋದು, ನಮ್ಮ ಅಧಿಕಾರಿ ವರ್ಗ ಇರ್ಬೋದು, ಪುರಸಭಾ ಸದಸ್ಯರ ಸಹಕಾರಗಳಿಂದ ಈಗ ಶಶಿ ಅಧ್ಯಕ್ಷ ಕೆಲಸ ಮಾಡೋರೆ, ನವೀನ್ ಅಧ್ಯಕ್ಷ ಮಾಡಿದ್ದಾರೆ, ರೇಖಾ ಮಾಡೋರೆ.
ಅನುದಾನ 5 ಲಕ್ಷ, ಗಣತಿ ಅನುದಾನ 50 ಲಕ್ಷ. ಸರ್ಕಾರದ ಅನುದಾನಗಳಿಂದ ನಿರೀಕ್ಷೆಪಟ್ಟಿರುವ ಒಟ್ಟು ಆದಾಯ 18 ಕೋಟಿ 22 ಲಕ್ಷ. ಪುರಸಭೆಯ ಸ್ವಂತ ಆದಾಯ ಮೂಲಗಳು ವಿವರ. ನಮ್ಮಲ್ಲಿ ಬರ್ತಕ್ಕಂಥದ್ದು ಆದಾಯ ಆಸ್ತಿ ತೆರಿಗೆಯಿಂದ 6 ಕೋಟಿ 70 ಲಕ್ಷ,
ಸರ್,
ಮಳಿಗೆ ಬಾಡಿಗೆ ಮತ್ತು ದಂಡದಿಂದ
ಎಲ್ಲ ಓದಿದ್ಮೇಲೆ ಮಾತಾಡೋಂಥದ್ದು ಈ ಬಗ್ಗೆ ಇಲ್ಲ, ಈಗಲೇ ಇದನ್ನ.
ಓದ್ಬೇಡಿ, ಮಂಡನೆ ಮಾಡೋದು ಮಧ್ಯದಲ್ಲಿ ಇವತ್ತು.
51 ಲಕ್ಷ, ವಸತಿ ಗೃಹಗಳ ಬಾಡಿಗೆಯಿಂದ 3 ಲಕ್ಷ, ನೀರು ಸರಬರಾಜು ಶುಲ್ಕ ಆದಾಯ 95 ಲಕ್ಷ, ಮಾರುಕಟ್ಟೆ ಶುಲ್ಕ 12 ಲಕ್ಷ, ಅಭಿವೃದ್ಧಿ ಶುಲ್ಕಗಳು 80 ಲಕ್ಷ, ಕಟ್ಟಡ ಪರವಾನಗಿ 12 ಲಕ್ಷ, ಉದ್ಯಮ ಪರವಾನಗಿಗಳಿಂದ 20 ಲಕ್ಷ, ಘನತ್ಯಾಜ್ಯ ವಿಲೇವಾರಿ ಮತ್ತು ಸೇವಾ ಶುಲ್ಕ 30 ಲಕ್ಷ, ನಲ್ಲಿ ಸಂಪರ್ಕ ಶುಲ್ಕದಿಂದ 15 ಲಕ್ಷ, ಉಪಕರ ಸಂಗ್ರಾಹಕ ಶುಲ್ಕ 12 ಲಕ್ಷ, ಒಳಚರಂಡಿ ಸಂಪರ್ಕ ಶುಲ್ಕ 10 ಲಕ್ಷ, ಒಳಚರಂಡಿ ಬಳಕೆದಾರರ ಶುಲ್ಕ 12 ಲಕ್ಷ, ನಿರಪೇಕ್ಷಣಾ ಪತ್ರ ಮತ್ತು ಅಳತೆ ಶುಲ್ಕ 2 ಲಕ್ಷ, ರಸ್ತೆ ಅಗತ್ಯ ಶುಲ್ಕ 5 ಲಕ್ಷ, ಟೆಂಡರ್ ಫಾರಂ ಮಾರಾಟ ಶುಲ್ಕದಿಂದ 1 ಲಕ್ಷ.
ಸಕ್ಕಿಂಗ್ ಮಿಷನ್ ಬಳಕೆದಾರರ ಶುಲ್ಕ 1 ಲಕ್ಷ, 15 ಕೋಟಿ 97 ಲಕ್ಷ, ಒಟ್ಟು 57 ಕೋಟಿ 39 ಲಕ್ಷದ 59 ಸಾವಿರ ನಾವು ನಿರೀಕ್ಷೆ ಮಾಡ್ತೀವಿ ಕಳೆದು ಈ ಮುಂದಿನ ದಿನಗಳಲ್ಲಿ ಆದಾಯನ. ಅದಕ್ಕೆ ಖರ್ಚು ಬರ್ತಕ್ಕಂಥದ್ದು 2025-26ನೇ ಸಾಲಿನ ನಿರೀಕ್ಷಿತ ರಾಜಸ್ವ ವೆಚ್ಚ 23 ಕೋಟಿ 59 ಲಕ್ಷ. ಈ 25-26ನೇ ಸಾಲಿನ ನಿರೀಕ್ಷಿತ ಬಂಡವಾಳ ಖಾತೆ ಜಮಾ 15 ಕೋಟಿ 95 ಲಕ್ಷ. 25-26 ಸಾಲಿನ ನಿರೀಕ್ಷಿತ ಅಸಾಮಾನ್ಯ ಖಾತೆ ವೆಚ್ಚ 17 ಕೋಟಿ 44 ಲಕ್ಷ ಆಗುತ್ತೆ. ಮತ್ತು ಈ 25-26ನೇ ಸಾಲಿನ ಅಂತ್ಯಕ್ಕೆ ನಿರೀಕ್ಷಿತ ಉಳಿತಾಯ ಬಜೆಟ್ 41,59,000. ಇದರಲ್ಲಿ ಕೆಲವು ಯಾವ್ದಾದ್ರು ಬದಲಾವಣೆ ಇತ್ತು, ತಮ್ಮ ಸಲಹೆ ಸೂಚನೆಗಳನ್ನ ಕೊಡಬಹುದು ಅಂತ.
ಹೇಳವರಲ್ಲ, ಕೆಲವು ಹೇಳಿದಾರಲ್ಲ, ಕೆಲವೆಲ್ಲ ನೋಡ್ಕೊಂಡು ಪುರಸಭೆಗೆ ಬರುವಂಥ ಆದಾಯವನ್ನು ಕೂಡ ನೋಡಿಕೊಂಡು ಉತ್ತಮ ರೀತಿ ಬಜೆಟನ್ನು ಮಾನ್ಯ ಮೋಹನ್ ಅವರು ಎಲ್ಲ ಮುಖ್ಯಾಧಿಕಾರಿಗಳು, ಅಧಿಕಾರಿಗಳ ಸಹಕಾರ, ಸದಸ್ಯಗಳ ಸಹಕಾರದೊಂದಿಗೆ, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಸದಸ್ಯರ ಸಹಕಾರದೊಂದಿಗೆ ಮಂಡನೆ ಮಾಡಿರೋದು ಸ್ವಾಗತಾರ್ಹವಾದಂಥ ವಿಚಾರ. ಅದ್ರ ಜೊತೆಗೆ ಇವತ್ತು ಬೀದಿ ದೀಪ ಇರ್ಬೋದು, ಒಳಚರಂಡಿ ಇರ್ಬೋದು, ಅದ್ರ ಜೊತೆಯಲ್ಲಿ ನದಿ ನೀರು ನಗರಕ್ಕೆ ಬರ್ತಾ ಇದೆ. ಇನ್ನು ಯಾವ್ಯಾವ ವಾರ್ಡ್ಗಳಲ್ಲಿ ನದಿ ನೀರಿನ ಕನೆಕ್ಷನ್ ಕೊಡದಲೇ ಇರ್ತಕ್ಕಂಥವನ್ನ ಎಕ್ಸಾಮಿನ್ ಮಾಡಿ ಅಲ್ಲಿಗೂ ಕೂಡ ನದಿ ನೀರು ಪೂರ್ಣ ಪ್ರಮಾಣದಲ್ಲಿ ನಮ್ಮ ಪ್ರಕಾರ ಒಂದು 10-15% ಕೆಲವು ಪ್ರದೇಶಗಳಲ್ಲಿ ಪ್ರಾಬ್ಲಮ್ ಇರ್ಬೋದು. ಅದನ್ನು ಅದು ಅಕಸ್ಮಾತ್ ಯಾವ್ದಾರು ಉಳಿದಿದ್ರೆ ಬಡಾವಣೆಗಳು ಬೆಳೀತಾ ಇದ್ದಾವೆ, ಅದರ ಕಡೆ ಹೆಚ್ಚಿನ ಗಮನ ಇಡಬೇಕು ಅಂತ. ಅದರ ಹೆಚ್ಚು ನಾನು ಎಲ್ಲಿ ನೋಡಪ್ಪ, ಎಲ್ಲಿಗೆ ಅವಕಾಶ ಸಿಕ್ಕಿಲ್ಲ, ಜನವಸತಿ ಪ್ರದೇಶಗಳು ವಿಸ್ತಾರವಾಗಿ ಬೆಳೀತಾ ಇದ್ದಾವೆ, ಅಂಥದಕ್ಕೆ ಅವಕಾಶವನ್ನು ಮಾಡ್ಕೊಳ್ಳಿ ಅನ್ನೋದು ಮುಖ್ಯವಾದಂಥದ್ದು. ಇನ್ನು ಎಲ್ಲ ಸೇರಿದೆ, ಪೌರ ಕಾರ್ಮಿಕರ ಹಿತರಕ್ಷಣೆಯಿಂದ ಹಿಡಿದು ಇವಾಗ UGDಯ ರಿಪೇರ್ಸಿಂದ ಹಿಡಿದು ರಸ್ತೆಗಳಿಂದ ಬೀದಿ ದೀಪದಿಂದ ಹಿಡಿದು ಆಮೇಲೆ ಆಸ್ತಿ ರಕ್ಷಣೆ ವಿಚಾರದಲ್ಲೂ ಕೂಡ ಒಂದು ಸಲಹೆಗಳು ಕೂಡ ಮಾಡಿದ್ದಾರೆ.
ವಿಡಿಯೋ ಮಾಡಿ ಏನಾಯ್ತು ಯಾರಿಗ ಕಳ್ಸಕ್ಕೆ.
ಅದು ಕೂಡ ಸ್ವಾಗತಾರ್ಹವಾದಂಥ ವಿಚಾರ. ಒಟ್ಟಾರೆ 56 ಕೋಟಿ 98 ಲಕ್ಷ ರೂಪಾಯಿ ಆದಾಯ ಜಮಾ ಖರ್ಚು ಸೇರಿದಂತೆ ಇವತ್ತು ಮಂಡನೆ ಮಾಡಿದ್ದಾರೆ. ಈ ಉಳಿತಾಯ ಬಜೆಟ್ 41,59,000. ಏಕೆಂದರೆ ಇವತ್ತು ಸರ್ಕಾರದಿಂದ ಪುರಸಭೆಗೆ ಬರ್ತಾ ಇರ್ತಕ್ಕಂಥ ಅನುದಾನ ತುಂಬ ಕಡಿತ ಆಗ್ತಾ ಇದೆ. ಆದರೂ ಕೂಡ ನಮ್ಮ ಪುರಸಭೆ ಸ್ಥಳೀಯ ತೆರಿಗೆ ಸಂಗ್ರಹದ ಜೊತೆಗೆ ಉತ್ತಮವಾದಂಥ ಕಾರ್ಯಕ್ರಮಗಳನ್ನು ಮಾಡಿದೆ. ಜೊತೆಗೆ ನಮ್ಮ PLD bank ಪಕ್ಕದಲ್ಲಿ ಸುಮಾರು 4 ಕೋಟಿ ರೂಪಾಯಿ ವೆಚ್ಚದಲ್ಲಿ ವಾಣಿಜ್ಯ ಸಂಕೀರ್ಣನ ವಿಳಂಬ ಆಗಿದೆ ಅನ್ನೋದೊಂದು ಸಲಹೆ ಮಾಡಿದ್ದಾರೆ. ಅದನ್ನು ಬೇಗ ಜರೂರಾಗಿ ಪ್ರಾರಂಭ ಮಾಡಲಿಕ್ಕೆ ಮಾನ್ಯ ಅಧ್ಯಕ್ಷತೆಯಲ್ಲಿ ಕ್ರಮ ಆಗಬೇಕು. ಪುರಭವನನೂ ಕೂಡ ಅಷ್ಟೇ, SFCನಲ್ಲಿ ಸರ್ಕಾರದಲ್ಲಿ 3.25 ಕೋಟಿ ಕೊಡಿಸಿದ್ದೀನಿ. ಇದು ಹೆಚ್ಚುವರಿಯಾಗಿ ಇನ್ನು ಬಹುಶಃ 2 ಅಂತ ಇಟ್ಟಿದ್ದೀರಿ. ಇಂಟೀರಿಯರ್ ಇನ್ನೂ ಸ್ವಲ್ಪ ಹೆಚ್ಚು ಆಗ್ಬೋದು, ಅದನ್ನು ಮನಗಂಡು ಅದನ್ನು ಉದ್ಘಾಟನೆ ಆಗಂಥ ಮಟ್ಟಕ್ಕೆ ಅದನ್ನು ತರಬೇಕು.
ಮಾಜಿ ಸಚಿವರು ಹಾಲಿ ಶಾಸಕರಾದ HD ರೇವಣ್ಣನವರು ಪ್ರತಿನಿಧಿಸುವಂತಹ ತಾಲೂಕಿನ ದಂಡಿಗನಹಳ್ಳಿ ಹೋಬಳಿಯಲ್ಲಿನ ಅಭಿವೃದ್ಧಿಯ ಕುರಿತಾಗಿ ಅವರು ಶುಕ್ರವಾರದಂದು ಸಂಜೆ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಅಧಿಕಾರಿಗಳ ಸಭೆಯನ್ನ ನಡೆಸಿ ಅಭಿವೃದ್ಧಿಯ ಕುರಿತಾಗಿ ಚರ್ಚಿಸಿದರು.
ಶುಕ್ರವಾರದಂದು ಸಂಜೆ 5 ಗಂಟೆ ಸುಮಾರಿಗೆ ಸಭೆ ನಡೆಸಿದ ಶಾಸಕರಾದ ರೇವಣ್ಣನವರು ತಮ್ಮ ವ್ಯಾಪ್ತಿಯ ದಂಡಿಗನಹಳ್ಳಿ ಹೋಬಳಿಯ ಹಳ್ಳಿಗಳಲ್ಲಿನ ಕುಡಿಯುವ ನೀರಿನ ಸಮಸ್ಯೆ, ಸಾಂಕ್ರಾಮಿಕ ರೋಗಗಳು, ಚರಂಡಿ, ರಸ್ತೆ ಸೇರಿ ಆಶ್ರಯ ಮನೆಗಳ ವಿತರಣೆ ಕುರಿತಾಗಿ ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಸಮಸ್ಯೆಯನ್ನು ಆಲಿಸಿ ಅಧಿಕಾರಿಗಳಿಗೆ ಅಭಿವೃದ್ಧಿ ಮತ್ತು ಬಡವರ ಸಮಸ್ಯೆಯನ್ನು ಪ್ರಾಮಾಣಿಕವಾಗಿ ಮಾಡುವಂತೆ ತಾಕೀತು ಮಾಡಿದರು. ಇದೇ ವೇಳೆ ರಾಜಕೀಯ ಮೇಲಾಟಕ್ಕೆ ಕಾರಣವಾಗಿರುವ ಹೊಳೆನರಸೀಪುರ ಕ್ಷೇತ್ರದ ಭಾಗವಾಗಿರುವ ದಂಡಿಗನಹಳ್ಳಿ ವ್ಯಾಪ್ತಿಗೆ ಸಂಬಂಧಿಸಿದ ಪ್ರಕರಣವೊಂದರಲ್ಲಿ ಜಮೀನು ವಿಚಾರವಾಗಿ ಅಣ್ಣ ತಮ್ಮಂದಿರ ನಡುವೆ ವ್ಯಾಜ್ಯವಿದ್ದು, ಆದಾಗ್ಯೂ ಅಣ್ಣನ ತೋಟದಲ್ಲಿ ತಮ್ಮ ಎಳನೀರನ್ನ ಕೆಡವಿಸಿದ್ದು, ಈ ಬಗ್ಗೆ ತಮ್ಮನ ವಿರುದ್ಧ ಅಣ್ಣ ದೂರು ನೀಡಿದ್ದರೂ ಸಂಸದ ಶ್ರೇಯಸ್ ಪಟೇಲ್ ರವರ ಆಜ್ಞೆಯ ಮೇರೆಗೆ ಚನ್ನರಾಯಪಟ್ಟಣ ಡಿವೈಎಸ್ಪಿ ಎನ್ ಕುಮಾರ್ ರವರು ತಮ್ಮನನ್ನ ಬಿಟ್ಟು ಕಳುಹಿಸಿ ದೂರನ್ನ ರದ್ದು ಮಾಡಿರುವ ಕುರಿತಾಗಿ ಕೆಂಡಮಂಡಲವಾದ ರೇವಣ್ಣನವರು ಡಿವೈಎಸ್ಪಿ ವಿರುದ್ಧ ಗರಂ ಆದ ಘಟನೆ ನಡೆಯಿತು. ನಿಮ್ಮ ಆಟ ಹೆಚ್ಚು ದಿನ ನಡೆಯಲ್ಲ, ನನಗೂ ಕಾನೂನು ತಿಳಿದಿದೆ, ನೀವು ಕಾನೂನಿನ ಪ್ರಕಾರ ಕ್ರಮ ಕೈಗೊಳ್ಳಬೇಕಾಗಿತ್ತು. ನಾನು ನೋಡದ ಸಂಸದನಲ್ಲ, ಅವರ ತಾತನ ವಿರುದ್ಧ ಗೆದ್ದು ಬಂದವನು ನಾನು ಎಂದು ಹರಿಹಾಯ್ದರು.
ಸರಿ, ಪ್ರೊಸೀಜರ್ ಮಾಡಿ ಕಳ್ಸಿದ್ರು
ಏನಂತ ಅಲ್ಲ, ಏನು ಸರ್ವೆ ಮಾಡ್ತಾರೆ?
ಸರ್ವೆ ಮಾಡ್ಕೊಡಕ್ಕೆ 2 ಗುಂಟೆ ಜಾಗನ ಕಾಯ್ದಿರಿಸಕ್ಕೆ DC ಕಳಿಸಿ.
DC ಯಾಕ್ರಿ ಊರೇ ರಿಯಾಪ್ರೇಷನ್ ವಿಲೇಜ್ ಅಂತ ಫಿಕ್ಸ್ ಆಗಿದೆ.
ಸರ್, ಬರಲ್ಲ ಅಂತ ಹಿಂದೆ ಇದ್ದ PDOಗೆ ನೋಟಿಸ್ ಎಲ್ಲ ಕೊಟ್ಟಿದ್ರು.
ಹಾಂ, ಯಾರು?
ಈ ಹಿಂದೆ ಇದ್ದ EO, ಹಿಂದೆ ಇದ್ದ PDO ಅವ್ರಿಗೆ ಈ ತರ ಮಾಡಿದ್ದೀರಾ ಅಂತ.
ಏನಂತ
ನೀವೆಲ್ಲ ಸರ್ ಆಗ ಆಗೈತೆ ಸರ್. ಮಾಡಕ್ ನಮಗೆ ಬರಲ್ಲ, ಅದಕ್ಕೆ ನಾನು ಪ್ರೊಸೀಜರ್ ಮಾಡ್ಕೊಟ್ಟಿದ್ದೀನಿ.
ರೀ? ತಡೀರಿ, ಪ್ರೆಸಿಡೆನ್ಸ್ ಅಲ್ಲಪ್ಪ, ನಾನು ಹೇಳೋ ತಾಳ್ಮೆಯಿಂದ ಕೇಳಿ. ಅವ್ರು DC ತಗೋದ್ರೆ ಇದು ಪ್ರಯೋಜನ ಆಗಲ್ಲ. ಹಾಂ, ಒಂದು ಕಡೆಯಿಂದ ಎಲ್ಲ 85 ಹಳ್ಳಿದು ಆಯಿತು, ಕುಡಿಯೋ ನೀರು ಎಲ್ಲ ಕಡೆ ಹೋಗ್ತಾ ಇದೆ.
ಟ್ರಯಲ್ ರನ್ ನಡೀತಾ ಇದೆ. ಎಲ್ಲ ಆಗಿದೆ, ಎಲ್ಲ ಕಮಿಷನ್ ಆಗಿದೆ, ಎಲ್ಲ ಕಡೆ ಹೋಗ್ತಾ ಇದೆ. ಎರಡು ಹಳ್ಳಿ.
ನಮ್ಮ ಪಂಚಾಯತಿಯಲ್ಲಿ ಒಂದೇ ಹಳ್ಳಿ ಬರುತ್ತೆ.
ಆಯಿತು, ಈಗ ಇದಕ್ಕೊಂದು ಬೋರ್ ಹೊಡಿಸಿ ಇದು ಮಾಡಿಕೊಡಿ. ನಾನು ಬೋರ್ದು KR ಶೆಟ್ಟಿ ಬಂದಾಗ ಮಾಡ್ತೀನಿ.
ಸರಿ.
ಒಂದು ಬೋರ್ ಹೊಡೀರಿ ಇವತ್ತೇ. ಅವ್ರು ಎಲ್ಲಿ ಹೇಳ್ತಾರೆ ಅಲ್ಲೊಂದು ಹೊಡೆದು. ಇನ್ನೊಂದು ಇವ್ರು ಯಾರೋ ಬೋರ್ವೆಲ್ ಇನ್ನೊಂದು ಕೇಳಿದ್ರಲ್ಲ ಯಾರೋ ನೊರ್ನಕ್ಕಿದೊಂದು. ನಾನಂತ ನಾನು ಇಂಥದ್ದೆಲ್ಲ ನಾನೆಲ್ಲ ಓಲಿ ಏನು ನಡೀತು ಅನ್ನೋದು ನನಗೆ ಗೊತ್ತಿದೆ. ಏನು ನನಗೇನು ಏನು ಕಾಂಗ್ರೆಸ್ ಶಾಶ್ವತವಾಗಿರುತ್ತೆ ಅಂತ ತಿಳ್ಕೊಂಡಿದ್ರೆ ನಿಮ್ಮ ಪೊಲೀಸ್ ಇಲಾಖೆ ಅಲ್ಲ ರೀ, ಹೆಂಗ್ರಿ ಸ್ಟೇಷನ್ ಮುಂದೆ ತಂದು ನಿಲ್ಸಿದ ಗಾಡಿನ ಯಾವ ಬೇಸಿಸ್ ಮೇಲೆ, ಯಾವ ಆಧಾರದ ಮೇಲೆ ಕಳಿಸಿದ್ರು ಕೇಳಿ. ಇದು ಒಂದೇ ಅಲ್ಲ, ಆ ಪೊಲೀಸ್ ಸ್ಟೇಷನ್ಗಳಲ್ಲಿ ಗ್ರಾಮೀಣದಲ್ಲಿ ತಂದು ನಿಲ್ಲಿಸಿದ ಗಾಡಿನ ಹೆಂಗ್ ಬಿಟ್ರು? ಯಾರು ಹೇಳಿದ್ದಾರೆ? ಇದ ಅದು ವಯಸ್ಸಾಗಿರೋ ಎಣ್ಣೆ
ಮಾಡ್ಕೊಂಬರ್ತೀನಿ ನಾಳೆ.
ಅದೇನು ಎರಡು ಅಲ್ಲಪ್ಪ,
ನಾಳೆ ಬೆಳಗ್ಗೆ
ನಾಳೆ ಹೋಗ್ತೀನಿ ಸರ್.
ಆ ಜಾಗ ಖಾಲಿ ಜಾಗ ಅಲ್ವೇನ್ರಿ? ಅದು ಯಾರಿಗಾರು ಆಗೈತೇನೆ?
ಖಾಲಿ ಖಾಲಿ ಜಾಗ.
ಹಾಂ, ಮತ್ತೆ ಇದರಲ್ಲೇ ಒಂದು ಸೆಟ್ ಕೂರಿಸಿ ಒಂದು ಕಡೆ ಎರಡು ಅಲ್ಲಿ ಹೋಗಿ ಇಲ್ಲೇ ಮಾಡಿ ಬಿಸಾಕಿ, ಇಲ್ಲೇ ಮಾಡಿ ಬಿಸಾಕ್ರಿ.
ಯಾರಿಗೂ ಆಗಿಲ್ಲ ಅಣ್ಣ. ಮಾಡಿಸ್ತೀವಿ. ನಾಳೆನೇ ಒಂದು 2 ಗಂಟೆಗೆ ಹಾಕ್ಸ್ತೀವಿ. ಖಾಲಿ ವಿಕಾಸು.
ಅಲ್ಲಿಗೆ ಯಾಕೆ ಹೋಗ್ಬೇಕು? ಅಳತೆ ನೋಡ್ಬೇಕು ಅಂದ್ರೆ ಐತೆ, ಅವನೇ ಹೇಳ್ತಾರಲ್ಲ ಆ ಜಾಗ ಯಾರಿಗೂ ಆಗಿಲ್ಲ, ಆ ಸರ್ವೆ ನಂಬರ್ ಯಾರಿಗೂ ಆಗಿಲ್ಲ ಅಂತಾರಲ್ಲ.
ಒಂದ್ಸಲಿ ನೋಡ್ಕೊಂಡು ಬರ್ತೀವಿ.
ಆ ಸರ್ವೆ ನಂಬರ್ ಯಾರಿಗೂ ಆಗಿಲ್ಲ ಅಂದ್ರೆ ಹೆಂಗ್ರಿ ಮತ್ತೆ? 7 ಎಕರೆ 6 ಎಕರೆ ಅದೇನಾಗುತ್ತೆ ಸರ್ ಅಂದ್ರೆ ಅದು ಇವ್ರು
ಕಂಪ್ಲೀಟ್ ಎಕ್ಸ್ಟೆನ್ಷನ್ ಈಗ ಅಂತ ಮಾಡಿದ್ವಿ.
ಹೊಸದಲ್ಲ, ಹೊಸದಕ್ಕಲ್ಲ, ಹಳೇದು ಜಾಗ ಇದೆಯಲ್ಲಮ್ಮ, ಅವ್ರ ಹೆಸರಿಗೆ ಹ್ಯಾಂಡ್ ಓವರ್ ಲೆಟ್ರ್ ಬರ್ದವ್ರು ನೋಡಿ,
ಲೆಟ್ರ್ ನಾವು ಮಾಡಿದ್ವಿ ನಿಮಗೆ.
ಅವರು ಬರ್ದವ್ರು.
ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟ ಹಾಸನ ಜಿಲ್ಲಾ ಘಟಕ ಮತ್ತು ಚನ್ನರಾಯಪಟ್ಟಣ ತಾಲೂಕು ಘಟಕದ ವತಿಯಿಂದ ರಾಜ್ಯದಲ್ಲಿ ಪ್ರಥಮ ಪತ್ರಿಕಾ ವಿತರಕರ ಜಿಲ್ಲಾ ಸಮ್ಮೇಳನವನ್ನು ಮಾರ್ಚ್ 2ರಂದು ಪಟ್ಟಣದ ನವೋದಯ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟದಲ್ಲೇ ಪ್ರಥಮ ಬಾರಿಗೆ ಜಿಲ್ಲಾ ಸಮ್ಮೇಳನವನ್ನು ವಿತರಕರ ಬಾಳು ಬೆಳಗಿಸೋಣ ಎಂಬ ಘೋಷವಾಕ್ಯದಡಿ ಚನ್ನರಾಯಪಟ್ಟಣದ ನವೋದಯ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಆಯೋಜಿಸಲಾಗಿದೆ. ಕಾರ್ಯಕ್ರಮಕ್ಕೂ ಮೊದಲು ಬೆಳಗ್ಗೆ 9 ಗಂಟೆಗೆ ಮೆರವಣಿಗೆ, 10:30ಕ್ಕೆ ಮುಖ್ಯ ವೇದಿಕೆ ಉದ್ಘಾಟನಾ ಸಮಾರಂಭ, ಮಧ್ಯಾಹ್ನ 3 ಗಂಟೆಗೆ ಸಮಾರೋಪ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಲಿದೆ. ನಂತರ ಪತ್ರಿಕಾ ವಿತರಕರ ಗೋಷ್ಠಿ, ಕುಟುಂಬಗಳಿಗೆ ಕ್ರೀಡಾಕೂಟ, ಪತ್ರಿಕಾ ವಿತರಕರ ಕುಟುಂಬಗಳಿಗೆ ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ, ರಕ್ತದಾನ, ಇ-ಶ್ರಮ್ ಕಾರ್ಡ್ ವಿತರಣೆ, ಅಂಬೇಡ್ಕರ್ ಸಹಾಯ ಹಸ್ತ ಯೋಜನೆ, ಪತ್ರಿಕಾ ವಿತರಕರ ಸದಸ್ಯತ್ವ ನೋಂದಣಿ ಅಭಿಯಾನ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಬಹುಮಾನ ವಿತರಣೆ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟದ ಸರ್ಕಾರದ ಗಮನ ಸೆಳೆದು ಈಗಾಗಲೇ ಪತ್ರಿಕಾ ವಿತರಕರಿಗೆ ತಂದಂತಹ ಅಪಘಾತ ವಿಮಾ ಯೋಜನೆಯ ವಯೋಮಿತಿಯನ್ನು ಹೆಚ್ಚಿಸಿದ್ದು, ಇದೀಗ ವೆಬ್ ಪೋರ್ಟಲ್ ಮೂಲಕ ನೋಂದಣಿಗೆ ಅವಕಾಶ ಕಲ್ಪಿಸಲಾಗಿದೆ. ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಕೆವಿ ಪ್ರಭಾಕರ್ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎನ್ ರಾಜಣ್ಣ, ಸಂಸದರಾದ ಶ್ರೇಯಸ್ ಎಂ ಪಟೇಲ್, ಸ್ಥಳೀಯ ಶಾಸಕರಾದ ಡಾ ಸಿಎನ್ ಬಾಲಕೃಷ್ಣ, ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರು, ಅಜಿತ್ ಹನುಮಕ್ಕನವರ್, ಎಂಆರ್ ಸತ್ಯನಾರಾಯಣ್, ಆಯೇಷಾ ಖಾನಂ, ರುದ್ರಣ್ಣ ಹರ್ತಿಕೋಟೆ, ಎನ್ ನಾಗಣ್ಣ, ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟದ ರಾಜ್ಯಾಧ್ಯಕ್ಷ ಕೆ ಶಂಭುಲಿಂಗ ಹಾಗೂ ರಾಜ್ಯ ಮತ್ತು ಜಿಲ್ಲೆಯ ಹಲವು ಶಾಸಕರು, ಗಣ್ಯರು ಆಗಮಿಸಲಿದ್ದು, ಕಾರ್ಯಕ್ರಮದ ಯಶಸ್ಸಿಗೆ ಸಮಿತಿಯನ್ನು ರಚನೆ ಮಾಡಲಾಗಿದೆ. 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ 80%ಕ್ಕಿಂತ ಹೆಚ್ಚು ಅಂಕ ಗಳಿಸಿದ ಹಾಗೂ ಎಂಬಿಬಿಎಸ್ ಹಾಗೂ ಉನ್ನತ ವ್ಯಾಸಂಗ ಮಾಡುತ್ತಿರುವ ಪ್ರತಿಭಾನ್ವಿತ ಪತ್ರಿಕಾ ವಿತರಕರ ಮಕ್ಕಳು ಹಾಗೂ ಪತ್ರಿಕೆ ಹಂಚುವ ಹುಡುಗರನ್ನ ಸಮಾವೇಶದಲ್ಲಿ ಅಭಿನಂದಿಸಲಾಗುವುದು. ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟ ನೀಡುವ ಜಿಲ್ಲೆಯ ಹಿರಿಯ ವಿತರಕರಿಗೆ ಕೊಡಮಾಡುವ ಹಿರಿಯ ಸಾಧಕರು ಪ್ರಶಸ್ತಿಗೆ ಜಿಲ್ಲೆಯ ಪ್ರತಿ ತಾಲೂಕಿನಿಂದ ಒಬ್ಬರನ್ನು ಆಯ್ಕೆ ಮಾಡಲಾಗಿದೆ. ಹಾಸನದಲ್ಲಿ ರಾಮಚಂದ್ರು, ಚನ್ನರಾಯಪಟ್ಟಣದಲ್ಲಿ Gundanna, Holenarasipura Rangaswamy, Arakalagudu N Annaiah, Arsikere KG Venkatesh, Belur Mahavir, Aluru KB Kalyan Kumar, Sakleshpur Sheikh Ahmed ಆಯ್ಕೆಯಾಗಿದ್ದು, ಸಮ್ಮೇಳನದಲ್ಲಿ ಪ್ರಶಸ್ತಿ ಪುರಸ್ಕೃತರ ಜೊತೆ ಕುಟುಂಬದವರನ್ನ ಗೌರವಿಸಲಾಗುವುದು ಎಂದು ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಪುರಸಭಾಧ್ಯಕ್ಷ ಸಿಎನ್ ಮೋಹನ್ ರಿಂದ 2025-26ನೇ ಸಾಲಿನ ಬಜೆಟ್ ಮಂಡನೆ. ವಿವಿಧ ಮೂಲಗಳ ಆದಾಯ, ಖರ್ಚು ವೆಚ್ಚಗಳನ್ನು ಸರಿದೂಗಿಸಿ ಪ್ರಸಕ್ತ ವರ್ಷಕ್ಕೆ 52 ಲಕ್ಷ ರುಗಳ ಉಳಿತಾಯ ಬಜೆಟ್ ಅನ್ನು ಮಂಡಿಸಿ ಶಾಸಕರಿಂದ ಪ್ರಶಂಸೆ ಪಡೆದ ಅಧ್ಯಕ್ಷ ಮೋಹನ್. ಪುರಸಭೆಗೆ ಆದಾಯ ಕ್ರೋಢೀಕರಣಕ್ಕೆ ಆದ್ಯತೆ ನೀಡುವಂತೆ ಸಲಹೆ ನೀಡಿದ ಶಾಸಕರು. ಶಾಸಕ ಎಚ್.ಡಿ. ರೇವಣ್ಣನವರಿಂದ ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ಅಭಿವೃದ್ಧಿ ಕುರಿತಾಗಿ ತಾಲೂಕು ಪಂಚಾಯಿತಿಗಳಲ್ಲಿ ಅಧಿಕಾರಿಗಳ ಸಭೆ. ಸಮರ್ಪಕವಾಗಿ ಕೆಲಸ ನಿರ್ವಹಿಸದ ಅಧಿಕಾರಿಗಳ ವಿರುದ್ಧ ಗರಂ ಆದ ರೇವಣ್ಣನವರು. ರಾಜಕೀಯ ದ್ವೇಷಕ್ಕೆ ಡಿವೈಎಸ್ಪಿ ಮೇಲೆ ಹರಿಹಾಯ್ದ ರೇವಣ್ಣನವರು. ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟದಡಿ ಜಿಲ್ಲೆ ಮತ್ತು ಚನ್ನರಾಯಪಟ್ಟಣ ತಾಲೂಕು ಘಟಕದ ವತಿಯಿಂದ ರಾಜ್ಯದಲ್ಲೇ ಪ್ರಥಮ ಪತ್ರಿಕಾ ವಿತರಕರ ಜಿಲ್ಲಾ ಸಮ್ಮೇಳನ ಮಾರ್ಚ್ 2ರಂದು ಪಟ್ಟಣದ ನವೋದಯ ವಿದ್ಯಾಸಂಸ್ಥೆ ಆವರಣದಲ್ಲಿ ಸಕಲ ಸಿದ್ಧತೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.